ಎಲ್ಲಿ ಹೋದರೂ ಗೆಲ್ತೀನಿ, ನಾನು BJPಯಲ್ಲಿದ್ದರೂ ಗೆಲ್ತೀನಿ, ಕಾಂಗ್ರೆಸ್ ಪಾರ್ಟಿಗೆ ಹೋಗಿ ಜಾಯ್ನ್ ಆದರೂ ಗೆಲ್ತೀನಿ, ಇನ್ನು ಯಾವ ಪಾರ್ಟಿ ಬೇಕಿದ್ದರೂ ನಾನು ಗೆಲ್ತೀನಿ. ಜಗದೀಶ್ ಶೆಟ್ಟರ್ ಅಂದ್ರೆ ಒಂದು ಬ್ರ್ಯಾಂಡ್ ಅಂತ ಅವ್ರು ತಿಳ್ಕೊಂಡಿದ್ರು.
ಹ್ಞೂ ಹ್ಞೂ ಹ್ಞೂ
ಅವ್ರಿಗೇನಿದೆ, ಅವ್ರದ್ದು ಒಂದು ಈ ನಡವಳಿಕೆ ಏನು ಇದೆ ಅದೇ ಅವ್ರಿಗೊಂದು
ಭ್ರಮೆ, ಸೋಲಿನ ಭೀತಿ, ಭೀತಿ
ಸೋಲಿನ ಒಂದು ಭೀತಿ ಬಂತಂತೇಳಿ ನಾನು ಹೇಳ್ಬೋದು. ಯಾಕಂದರೆ ಅವ್ರದ್ದು ವಿಚಾರನೇ ಹಂಗಿತ್ತು. ಯಾಕಂದರೆ ಮನುಷ್ಯ ಸರ್ಟನ್ ಏಜ್ ಇರುತ್ತೆ, ಆ ಸರ್ಟನ್ ಏಜ್ ಆದಮೇಲೆ ಅವ್ರ ಹೈಕಮಾಂಡ್ ಒಂದು ಡಿಸಿಷನ್ ತೊಗೊಂಡು ಅವ್ರು ಟಿಕೆಟ್ ತಪ್ಸ್ಯಾರ ಅಂದಮೇಲೆ ಅವ್ರ ಸೀನಿಯರ್ ಜೊತೆ ಕುಂತು ಅವ್ರು ಮಾತಾಡ್ಕೊಂಡು ಒಂದು ಬೇರೆ ಯಾವುದೋ ಪೊಸಿಷನ್ ಇಟ್ಕೊಂಡು ಅವ್ರ ಪಾರ್ಟಿಯಲ್ಲಿ ಉಳ್ಕೋಬೇಕಿತ್ತು. ಆವಾಗ ಅವ್ರಿಗೆ ಗೌರವ ಇದೆ, ಹೌದಪ್ಪ ಒಂದು loyal senior person,
loyal ಆಗಿದ್ರು
he is always stick off to his party, he is within his circumstances with his party only ಅಂತೇಳಿ ಅವ್ರಿಗೊಂದು ಗೌರವ ಇದೆ. ಅಲ್ರಿ, ಈ ಏಜ್ ಮೇಲೆ, ಈ ಏಜ್ದಾಗ ಇಷ್ಟೆಲ್ಲ ಅವಕಾಶಗಳು ಸಿಕ್ಕ ಮೇಲೆ ಎಲ್ಲ ಆದಮೇಲೆ ಇಲ್ಲೇ ಬಂದು ಮತ್ತು ನಾನು ಎಲೆಕ್ಷನ್ ಕಂಟೆಸ್ಟ್ ಮಾಡ್ತೀನಿ ಅಂತೇಳಿ ಕಾಂಗ್ರೆಸ್ ಟಿಕೆಟ್ ತೊಗೊಳ್ತಾರಂದಮೇಲೆ ಅದೊಂದು ಅಧಿಕಾರದ ಲಾಲ್ಸೆ ಆಯಿತು. ತೊಗೊಂಡ ಮೇಲೇನು ತಮ್ಮದು ಹಾಲತ್ ಏನಿದೆ, ಯಾವ ಹಾಲತ್ಲಿಂದ ತಾವು ಸೋತ್ರಿ ಅದು ನೋಡಿರಿ. ಆಮೇಲೆ ಇಷ್ಟೆಲ್ಲ ನಮ್ಮ ಪಕ್ಷ ಅವ್ರಿಗೆ ಗೌರವ ಕೊಡ್ತು. ಅವರು ಹೀನಾಯ ಹೋಗಿ ಸೋತರು ಕೂಡ ಮತ್ತು ಅವ್ರಿಗೆ ನಮ್ಮ ಪಕ್ಷದಿಂದ MLC ಕೊಟ್ಟು ಅವ್ರಿಗೆ ಗೌರವ ಸನ್ಮಾನ ಎಲ್ಲ ಕೊಟ್ಟರು. ಇಷ್ಟೆಲ್ಲ ಕೊಟ್ಟ ಮೇಲೆ ಮತ್ತೆ ಮರಳಿ ಅವ್ರು BJPಗೆ ಹೋಗ್ತಾರಂದ್ರೆ ಅವ್ರೊಂದು ಬೇಸ್ಲೆಸ್ ಕ್ಯಾಂಡಿಡೇಟ್ ಯಾವುದೋ ಒಂದು
ಅಂದರೆ ವೇಸ್ಟ್ ಕ್ಯಾಂಡಿಡೇಟ್.
ಪಾರ್ಟಿಗೆ. ಯಾಕಂದ್ರೆ ಒಂದು ತಂದೆ ತಾಯಿಗತೆ ಒಂದು ದೊಡ್ಡ ಪಾರ್ಟಿ ಇಷ್ಟೆಲ್ಲ ಜಗತ್ತು ಕೊಟ್ಟ ಮೇಲೆ ಅವ್ರದ್ದು ಆಗಿಲ್ಲ, ಮತ್ತೆ ಈ ಕಡೆ ಬಂದು ಮತ್ತಲ್ಲಿ ಹೋಗ್ತಾರ ಅಂದಮೇಲೆ ನಾಳೆ BJPಗೂ ಅವ್ರಲಿಂದ ಏನು ಬೆನಿಫಿಟ್ ಆಗೋದಿಲ್ಲ ಅಂತೇಳಿ ಈ ಸಂದರ್ಭದಲ್ಲಿ ನಾ ಹೇಳ್ಬೋದು.
ಸರಿ ಸರ್, ನನ್ನ ಕೊನೆಯ ಹಂತಕ್ಕೆ ಬರ್ತಾ ಇದ್ದೇನೆ, ಸಮಯದ ವಿಚಾರ ಮಾಡ್ತಾ. ಯಾಕೆಂದರೆ ನಿಮ್ಮ ಮೊನ್ನೆ ಕೂಡ ಅಂಜುಮನ್ ಚುನಾವಣೆಗೆ ಇಸ್ಲಾಮಿನಲ್ಲಿ ತಾವು ಆಯ್ಕೆ ಆದ್ರಿ, ಚುನಾವಣೆಯಲ್ಲಿ ಕಂಟೆಸ್ಟ್ ಮಾಡಿದ್ರಿ, ಎಂ ಹಿಂಡಿಸ್ಗಿರಿ ಅವರ ಬಣದಿಂದ ಆಯ್ಕೆನೂ ಕೂಡ ಆದ್ರಿ. ಆದಂಥ ಸಂದರ್ಭದಲ್ಲಿ ನಿಮ್ಮ ವೈಯಕ್ತಿಕ ಒಂದು ಕೆಲವೊಂದಿಷ್ಟು ಫಂಕ್ಷನ್ಗೆ ತಾವು ಹೋಗೋದಿದೆ, ಆ ಸಮಯದ ವಿಚಾರ ಮಾಡ್ತಾ ನಾನು ಕೊನೆ ಹಂತಕ್ಕೆ ಬರ್ತಾ ಇದ್ದೇನೆ. ಏನು ಮೊದಲನೇ ಬಾರಿಗೆ 30 ವರ್ಷದಲ್ಲಿ ತಾವೇನು ಟಿಕೆಟ್ ಕೇಳಿದ್ರಿ, ಅದೇ ರೀತಿ ಈ ಕ್ಷೇತ್ರದಲ್ಲಿ 40 ವರ್ಷದಿಂದ ಯಾರು 50 ವರ್ಷದಿಂದ ನನಗೆ ಮಾಹಿತಿ ಪ್ರಕಾರ ಧಾರವಾಡ ಲೋಕಸಭಾ ಕ್ಷೇತ್ರದಲ್ಲಿ ಯಾರೂ ಟಿಕೆಟ್ ಕೇಳಿಲ್ಲ. ಅಖಂಡ ಜಿಲ್ಲೆ ಇದ್ದಂಥ ಭಾಗದಲ್ಲಿ ಆ ಕಡೆ ಶಾಖೆ IG ಸನ್ನಿಧಿಯವರು ಆಯ್ಕೆಯಾದರು, ಫಾರೂಕ್ ಅವರು ಕೂಡ ಅವರು ಆ ಕಡೆ
BM Farooq.
BM Farooq ಅವರು ಕೂಡ ಆ ಕಡೆ ಸಂಸದರಾಗಿದ್ದರು. ಆದರೆ ಈ ಭಾಗದಲ್ಲಿ ಯಾರೂ ಆಗಿಲ್ಲ. ಈ ಬಾರಿ ಎಲ್ಲಾದರೂ ಫಾರೂಕ್ ಅಬುನವರಾಗಿರಲಿ ಅಥವಾ ಮತ್ತೆ ಬೇರೆ ಯಾರಾಗಿರಲಿ ಲೋಕಸಭೆಗೆ ಕಂಟೆಸ್ಟ್ ಮಾಡ್ಬೋದಾ, ಟಿಕೆಟ್ ಕೇಳ್ಬೋದಾ? ಯಾಕೆಂದರೆ ಮೊದಲು IG ಸನ್ನಿಧಿಯವರ ಚಿರಂಜೀವಿ ಶಾಕಿದ್ ಸನ್ನಿಧಿಯವರು ಧಾರವಾಡ ಕೊಡಿ ಅಥವಾ ಹುಬ್ಬಳ್ಳಿ ಧಾರವಾಡ ಕೊಡಿ ಅಥವಾ ಹಾವೇರಿ ಕೊಡಿ ಅಂತ ಕೇಳಿದರು. 18ರಲ್ಲಿ ಕೇಳಿದರು, ಸಾರಿ 19ರಲ್ಲಿ ಕೇಳಿದ್ರು ಮತ್ತು 14ರಲ್ಲಿ ಕೇಳಿದರು. ಆದರೆ ಈಗ ಕೇಳಬೇಕಂತ ಸಂದರ್ಭದಲ್ಲಿ ಅವ್ರಿಗೆ ಒಂದು ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ ಹುಡಾ ಅಧ್ಯಕ್ಷರಾಗಿ ನೇಮಕ ಮಾಡಿದ್ದಾರೆ. ಅವರು ಅಂತ ಆ ರೀತಿ ಕೇಳಂಗಿಲ್ಲ ಅಂತ ನನಗೆ ಅನಿಸುತ್ತೆ. ಅದೇ ಕಾರಣಕ್ಕೆ ಅವರು ಹುಡಾ ಅಧ್ಯಕ್ಷರಾಗಿದ್ದಾರೆ. ಆ ರೀತಿ ಏನಾರು ಮಾಡಿ ಅಬೂನವರು ಅವರು ಆಗಿರಲಿ ಅಥವಾ ಬೇರೆ ಯಾರು ಹಾಕಿರ್ಲಿ ಈ ಬಾರಿ? ನಾ ಬೇರೆ ಯಾರಾಗಿರ್ಕಿಂತ ನೇರವಾಗಿ ಕೇಳ್ಬಿಡ್ತೇನೆ, ಸೆಂಟ್ರಲ್ನಿಂದ ಕೇಳಿದ ಹಾಗೆ ತಾವು ಧಾರವಾಡ ಲೋಕಸಭಾ ಕ್ಷೇತ್ರಕ್ಕೂ ಟಿಕೆಟ್ ಆಕಾಂಕ್ಷಿ ಆಗಬಹುದಾ ಅಥವಾ ಕಾಂಗ್ರೆಸ್ಗೆ ನೀವು ಮಣ ಹಾಕಬಹುದಾ ಅಂತ?
ಇಲ್ಲ, ಪಾರ್ಲಿಮೆಂಟ್ ಎಲೆಕ್ಷನ್ಗೆ ನಾನು ಯಾವುದೂ ನಮ್ಮ ಹೈಕಮಾಂಡ್ಗೆ ಹೋಗಿ ಅಪ್ರೋಚ್ ಆಗಿಲ್ಲ. ನಾನು ಆಕಾಂಕ್ಷಿ ಆಗಬೇಕಂಥೇಳಿ ನಂದು ಯಾವುದು ವಿಚಾರ ಇಲ್ಲ ಸದ್ಯ. ನಾನು ಅಸೆಂಬ್ಲಿ ಎಲೆಕ್ಷನ್ಗೆ ಆಕಾಂಕ್ಷಿ ಇದ್ದೆ, ಭಾಳ ಸ್ಟ್ರಾಂಗಾಗಿ ವರ್ಕ್ ಮಾಡಿದ್ದೆ. ಅದೇ ನಮ್ಮ ಈಗ ನಮ್ಮ ಹೈಕಮಾಂಡಲ್ಲಿ ಯಾರಿಗೆ ಅವ್ರು ಪ್ರಿಫರ್ ಮಾಡಿ ನಮ್ಗೆ ಟಿಕೆಟ್ ಕೊಡ್ತಾರೆ, ಅವ್ರ ಸಂಬಂಧ ನಾವು ಹಗಲು ರಾತ್ರಿ ದುಡ್ದ ಈ ಬಾರಿ ಹೇಗಾರು ಮಾಡಿ ಎನಿ ಕಂಡೀಷನ್ ನಮ್ಮ ಕ್ಯಾಂಡಿಡೇಟ್ ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ದು ಕ್ಯಾಂಡಿಡೇಟ್ ಗೆಲ್ಲಬೇಕು, ಸತತ ಪ್ರಯತ್ನಗಳನ್ನು ನಾವು ಮಾಡಬೇಕು. ಆಮೇಲೆ ಏನು ನಮ್ಗೆ ಗೌರ್ಮೆಂಟ್ ಹೇಳಿದ ಪ್ರಕಾರ 5 ಗ್ಯಾರಂಟಿ ನಮ್ಮವ್ರು ಕೊಟ್ಟಿದ್ರು, ನುಡಿದಂಥ ನಡೆದಿದ್ದ ಸರ್ಕಾರ ಏನಿದೆ, ಮತ್ತೊಮ್ಮೆ ನಾವು ಮನೆ ಮನೆಗಳಿಗೆ ಹೋಗಿ ಪರ್ಸ್ನಲ್ ಟಚ್ ಆಗಿ ಹಿರಿಯರಿಗೂ ಎಲ್ಲ ಮತದಾರರಿಗೆ ಎಲ್ಲ ಪರ್ಸ್ನಲ್ ಟಚ್ ಆಗಿ ಮನವೊಲಿಕೆ ಮಾಡಿ ಈ ಸತ ಸ್ವಲ್ಪ ಚೇಂಜಸ್ ಆಗಬೇಕು, ಭಾಳ ಅವಶ್ಯಕತೆ ಇದೆ ಅಂಥೇಳಿ ನಾವು ಗ್ರೌಂಡ್ ವರ್ಕ್ ಮಾಡಬೇಕು. ಆದ್ರೆ ನಮ್ಮ ಹಿರಿಯರು ಯಾವ ಯಾವ ಕ್ಯಾಂಡಿಡೇಟ್ ಕೊಡ್ತಾರೋ ಭಾಳ ಶಾರ್ಟ್ಲಿ ಗೊತ್ತಾಗುತ್ತೆ. ಆಮೇಲೆ ನಮ್ಮ ವರಿಷ್ಠರು ಆಮೇಲೆ ನಮ್ಮ ಹೈಕಮಾಂಡ್ ಏನು ಡೈರೆಕ್ಷನ್ಸ್ ಕೊಡ್ತಾರೆ ಆ ಪ್ರಕಾರ ನಾವು ಪಾರ್ಟಿಗೆ ವರ್ಕ್ ಮಾಡ್ತೀವಿ.
ಅಂದರೆ ನಿಮ್ಮ ವಿಚಾರ ವ್ಯಕ್ತಿಗಿಂತ ಪಕ್ಷದ ಸಿದ್ಧಾಂತದ ಮೇರೆಗೆ ಹೋಗುವವರು.
ಹೌದು.
ಧರ್ಮದಕ್ಕಿಂತ ಪಕ್ಷ, ಧರ್ಮದವರಿಗೆ ಟಿಕೆಟ್ ಕೊಡಲಿಲ್ಲ, ಮೈನಾರಿಟಿ ಕೊಡಲಿಲ್ಲ, ಅವ್ರಿಗೆ ಕೊಡಲಿಲ್ಲ ಅನ್ನೋದು ನಿರಾಸೆ ಆಗೋದಕ್ಕಿಂತ ಪಕ್ಷ ಹೇಳೋದು ನಮ್ಮದು ವೆರಿ ಇಂಪಾರ್ಟೆಂಟ್, ಸಿದ್ಧಾಂತ ಮೇಲೆ ಹೋಗುವವರು.
ಇಲ್ಲ ಇಲ್ಲ, ಹೌದು, ಕಾಂಗ್ರೆಸ್ ಪಾರ್ಟಿದಾದಂಥ ತಂದಾದಂಥ ಒಂದು ಸಿದ್ಧಾಂತಗಳಿದೆ. ಯಾವಾಗಲೂ ಕಾಂಗ್ರೆಸ್ ಪಾರ್ಟಿ ಯಾವುದೂ ಒಂದು ಕಮ್ಯುನಿಟಿಗೆ ಯಾವುದೋ ಒಂದು ಜಾತಿಗೆ ಸೀಮಿತ ಆಗಿಲ್ಲ. ಪ್ರತಿಯೊಂದು ಜಾತಿ ಬಗ್ಗೆ ನ್ಯಾಯ ಯಾವಾಗಲೂ ಕೊಟ್ಟಿದೆ. ಪ್ರತಿಯೊಂದು ಕಮ್ಯುನಿಟಿ ಸಂಬಂಧ ಕಾಂಗ್ರೆಸ್ ಒಂದೇ ಒಂದು party, biggest democratic party around the globe ಅಂತ ನಾನು ಹೇಳ್ಬೋದು,
ಹ್ಞೂ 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 S S S.
Indian National Congress. ಯಾಕಂದ್ರೆ ಇಷ್ಟು biggest democratic party around the globe ಯಾವುದೂ ಇಲ್ಲ. ಸೊ ನಮ್ಮ ಕಾಂಗ್ರೆಸ್ ಪಾರ್ಟಿಯಲ್ಲಿ ಏನಿದೆ, ಪ್ರತಿಯೊಂದು ಕಮ್ಯುನಿಟಿದವ್ರಿಗೆ ಅವಕಾಶ ಇದೆ, ಸಮಬಾಲು ಸಮಪಾಲು ಒಂದು ಇದೆ, ನ್ಯಾಯ ಯಾವಾಗಲೂ ಕಾಂಗ್ರೆಸ್ ಪಾರ್ಟಿಯಲ್ಲಿದೆ. ಸೊ ನಾವು ಯಾವಾಗಲೂ ಯಾವುದೋ ಒಂದು ಕಮ್ಯುನಿಟಿದು ಕ್ಯಾಂಡಿಡೇಟ್ ಕೊಟ್ಟರು ಅದು ನಾವು ಖುದ್ದು ನಿಂತೀವಿ ಅಂತ ತಿಳ್ಕೊಂಡು ನಾವು ಆ ಕ್ಯಾಂಡಿಡೇಟ್ ಗೆಲ್ಲಿಸ್ಬೇಕು. ಅದು ಒಂದೇ ನಮ್ಮದು ಕಾಂಗ್ರೆಸ್ಸಲ್ಲಿ ಇದ್ದಾಗ ನಮ್ಮದು ಅದು ಧರ್ಮ ಅಂಥೇಳಿ ನಾವು ಪಾಲಿಸ್ತೀವಿ.
ಸರಿ ಸರ್, ಕೊನೆ ಹಂತಕ್ಕೆ ಬರ್ತಾ ಇದ್ದಾರೆ. ಕರ್ನಾಟಕದಲ್ಲಿ 135 ಸ್ಥಾನ ಯಾವ ರೀತಿ ವಿಜಯಶಾಲಿ ಆದ್ರಿ? ಈ ಬಾರಿ ಕರ್ನಾಟಕದಿಂದ 28 ಸ್ಥಾನದಲ್ಲಿ ಲೋಕಸಭಾ ಕ್ಷೇತ್ರದಲ್ಲಿ ಎಷ್ಟು ಸೀಟು ಗೆಲ್ಲಬಹುದು? ಕರ್ನಾಟಕದಿಂದ ಇಂಡಿಯಾ ಅಲೈನ್ಸ್ ಎಷ್ಟು ಗಟ್ಟಿಮುಟ್ಟಿ ಆಗ್ಬೋದು? ಈ ಬಾರಿ ಭಾರತೀಯ ಜನತಾ ಪಕ್ಷದ ಮೂಲ ಅಜೆಂಡಾ ಅಬ್ ಕಿ ಬಾರ್ 400 ಪಾರ್, ತೀಸ್ರಿ ಬಾರ್ ಮೋದಿ ಸರ್ಕಾರ ಅನ್ನುವಂಥ ಅಜೆಂಡಾ ಕಟ್ಕೊಂಡಿದ್ರೆ, ಕೆಲವೊಂದಿಷ್ಟು ಕಾಂಗ್ರೆಸ್ ಪಕ್ಷದ ಯುವ ಘಟಕದ ಯುವ ಕಾರ್ಯಕರ್ತರು ಈ ಅಜೆಂಡಾಗೆ ಟ್ರೋಲ್ ಮಾಡಿದ್ದಾರೆ. ಅಬ್ ಕಿ ಬಾರ್ 400 ಪಾರ್ ಕಾಂಗ್ರೆಸ್ ಕೆ ಪಾಸ್.
तीसरी बार मोदी सरकार, तीसरी बार मोदी सरकार घर के पास, कांग्रेस तीसरी बार को अधिकारी के पास ಅನ್ನುವಂಥ ಸ್ಲೋಗನ್ ಏನು ಟ್ರೋಲ್ ಮಾಡಿದ್ದಾರೆ, ಇದಕ್ಕೇನಂತೀರಿ ಸರ್ ನೀವು? ಎಷ್ಟು ಸೀಟ್ ಗೆಲ್ಬೋದು ಕಾಂಗ್ರೆಸ್ ಪಕ್ಷ, ಇಂಡಿಯಾ ಅಲಯನ್ಸ್ ಕರ್ನಾಟಕದಿಂದ ಮತ್ತು ಭಾರತ ದೇಶದಲ್ಲಿ?
ನಮ್ಮ ಕರ್ನಾಟಕದಿಂದ 22ರಿಂದ 24 ಸೀಟ್ ನಾವು ಗೆಲ್ಲಬೇಕಂಥೇಳಿ ನಮ್ಮದೊಂದು ಟಾರ್ಗೆಟ್ ಇದೆ. ನಮ್ಮ ಹೈಕಮಾಂಡ್ ಪ್ರಕಾರ ಅದೊಂದು ಇದಿದೆ. 22 to 24 candidates ನಮ್ಮವ್ರು ಗೆಲ್ಲಲೇಬೇಕು. ಆ ಪ್ರಕಾರ ನಾವು ವರ್ಕ್ ಮಾಡಲೇಬೇಕು. ಆಮೇಲೆ ನಮ್ಗೆ ಹೋಪ್ಸ್ ಇದೆ ಜನರಲ್ಲಿ. ಯಾಕಂದ್ರೆ ಇಷ್ಟು ಆಗಲೇ ಹೇಳಿದ ಪ್ರಕಾರ ಮತ್ತೆ ನಾನು ಹೇಳಬೇಕಾಕೈತಿ, ಏನು 5 ಗ್ಯಾರಂಟಿಗಳನ್ನು ಕೊಟ್ಟಿದ್ವಿ, ಆ ಗ್ಯಾರಂಟಿಗಳ ಇದಕ್ಕೆ ಮಂದಿ ಸ್ಪಂದಿಸ್ತಾರೆ. ಸ್ಪಂದಿಸೋ ಜೊತೆಯಲ್ಲಿ ನಾವು ಗ್ರೌಂಡ್ ವರ್ಕ್ ಭಾಳ ಸ್ಟ್ರಾಂಗಾಗಿ ಮಾಡಬೇಕಾಕೈತಿ, ಜನರ ಮಧ್ಯೆ ಹೋಗ್ಬೇಕಾಗ್ತೈತಿ. ನಮ್ಮ ಹೈಕಮಾಂಡ್ದು ನಮ್ಗೆ ಡೈರೆಕ್ಷನ್ಸ್ ಇದೆ, 22ರಿಂದ 24 ಕ್ಷೇತ್ರ ನಾವು ಗೆಲ್ಲೇಬೇಕು. ನಮ್ಗೆ ಆಮೇಲೆ ನಮಗೇನು ಗೆದ್ದಿದ್ದು MLAs, ಆಮೇಲೆ ಕೆಲ ಮಿನಿಸ್ಟರ್ಸ್ ಅದಾರಲ್ಲ, ಅವ್ರಿಗಾದಂಥ ಸ್ವಲ್ಪ ಸ್ಪೆಷಲ್ ಡೈರೆಕ್ಷನ್ಸ್ನು ಕೊಟ್ಟಿದ್ದಾರೆ. ಎಲೆಕ್ಷನ್ ಹೇಗೆ ಮಾಡಬೇಕು, ಆಯಾ ಕ್ಷೇತ್ರದ ಕ್ಯಾಂಡಿಡೇಟ್ಸ್ ಗೆಲ್ಲಲಿಕ್ಕೆ ತಾವು ಯಾವುದು ರಣತಂತ್ರಗಳನ್ನು ಮಾಡಬೇಕಂತೇಳಿ ಇನ್ನು ಮುಂದೆ ನಮ್ಮ ಹೈಕಮಾಂಡ್ಸ್ ನಮ್ಮ MLAsಗೂ ಮಂತ್ರಿಗಳಿಗೂ ನಮ್ಮಂಥ ವರ್ಕರ್ಸ್ಗೂ ಕೊಡ್ತಾರೆ. ಅದನ್ನು ಫಾಲೋ ಮಾಡಿಕೊಂಡು ನಾವು ಎಲೆಕ್ಷನ್ ಮಾಡ್ತೀವಿ. ಆಮೇಲೆ ನೀವು ಸೆಂಟ್ರಲ್ ಅಲಯನ್ಸ್ ಬಗ್ಗೆ ಕೇಳಿದಿರಿ, 400 ಪಾರ್. ನೋಡ್ರಿ, ಎಲ್ಲ ಬ್ಲಫ್ ಮಾಡಿ ಸುಳ್ಳು ಹೇಳಿ ಯಾವಾಗಲೂ BJP ಸರ್ಕಾರ ಬಂದಿದೆ. ಫಸ್ಟ್ ಪೀರಿಯಡಲ್ಲಿ ಏನು ಮಾಡಿ ಬಂದರು, ಸೆಕೆಂಡ್ ಪೀರಿಯಡಲ್ಲಿನೂ ಎಲ್ಲ ಸುಳ್ಳು ಪ್ರಚಾರ ಮಾಡಿ ಸುಳ್ಳು ಹೇಳಿ, ಯಾಕಂದ್ರೆ ಅವ್ರು ಹೇಳ್ತಾರೆ, ಯಾಕಂದ್ರೆ ಎಲ್ಲ ಜನಗಳು ನೋಡಿದ್ದಾರೆ, ಓ ಎಲೆಕ್ಷನ್ಗೆ ಟೈಮ್ ತೋ ಓ ಜುಮ್ಲಾ ಹೋತಾಯ ಅಂಥೇಳಿ, ಓ ಜುಮ್ಲಾ ಬಾಜಿ ಥಿ ಅಂತೇಳಿ. ಯಾಕಂದ್ರೆ ಹಿಂದಕ್ಕೆ 2 ಲೋಕಸಭಾ ಎಲೆಕ್ಷನ್ಸ್ ಆದಾಗೂ ಇಂಥೆಲ್ಲ ಸುಳ್ಳು ಪ್ರಚಾರ ಮಾಡಿ ಬಂದರು ಅವರು. ಈಗ ಮೀಡ್ಯಾದವರು ಕೇಳಿದಾಗ ಈಗ BJP ವರಿಷ್ಠರು, ನಾವು ಹೇಳಿದ್ದಲ್ಲ, BJP ವರಿಷ್ಠರು ಹೇಳಿದ್ದು 15 ಲಕ್ಷ ರೂಪಾಯಿ ಎಲ್ಲ ಬಡವ್ರ ಅಕೌಂಟಲ್ಲಿ ಬರ್ತೈತೆ ಅಂತ ಕೇಳಿದಾಗ ಅದೆಲ್ಲ ಎಲೆಕ್ಷನ್ ನಡೆದಾಗ ಜುಮ್ಲಾ ಅದ ಅಂತ ಹೇಳಿದ್ರು ಅವರು. ಎಲೆಕ್ಷನ್ಗೆ ಟೈಮಿಗೆ ಜುಮ್ಲಾಬಾಜಿ ಹೋತಾ ಅಂತ ಹೇಳಿದರು. ಅದು ನಾವು ಹೇಳಿದ್ದಲ್ಲ, ಇಡೀ ಭಾರತ ದೇಶದ 140 ಕೋಟಿ ಜನಗಳನ್ನು ಅದನ್ನು ನೋಡಿದ್ದಾರೆ. ಆಮೇಲೆ ಇವರು GST ಮಾಡಿದರು. GSTಲಿಂದ ಎಷ್ಟು ಪ್ರಯತ್ನ, ಎಷ್ಟು ತೊಂದರೆಗಳನ್ನು ಬಂದರು, ಬಡವ್ರಿಗೆ ಏನೇನಾಯಿತು, ಸಣ್ಣ ವ್ಯಾಪಾರಸ್ಥರಿಗೆ ಎಷ್ಟು ತೊಂದರೆಗಳು ಬಂದವು. ಆಮೇಲೆ ಎಲ್ಲ ಕ್ಯೂದಾಗ ನಿಂತು ರೊಕ್ಕ ತೆಗಿಯೋಕೆ ಎಷ್ಟೋ ಮಂದಿ ಸತ್ತರು. ಇವು ಯಾವುದು ಸ್ಕೀಮ್ಸ್ ಕೊಟ್ಟಿದ್ದಾರೆ, ಯಾವುದು ಸ್ಕೀಮ್ಸಲ್ಲಿ ಜನರಿಗೆ ಖುಷಿ ಇಲ್ಲ, ಜನರ ತನಕ ಅದು ತಲುಪಿಲ್ಲ. ಆಮೇಲೆ ಇವ್ರದ್ದು ಸುಳ್ಳು ಅನುಷ್ಠಾನಗಳನ್ನು ಭಾಳ. ಈಗ ಅದರ ಪ್ರಕಾರ ಈಗ ಮತ್ತೊಂದು ಬ್ಲಫಿಂಗ್ ಇಟ್ಕೊಂಡು ಆಮೇಲೆ ಇವ್ರದ್ದೆಲ್ಲ ದೇವ್ರ ಮೇಲೆ, ರಾಮ್ ಮೇಲೆ, ರೈಮ್ ಮೇಲೆ, ಇವೆಲ್ಲ ಬೇಸ್ ಮೇಲೆ ಇವರು ಎಲೆಕ್ಷನ್ ಟೈಮ್ ರಾಜಕೀಯ ಮಾಡ್ಕೊಂಡು ಬರ್ತಾರೆ. ಆ ಒಂದೇ ಗಿಮಿಕ್ಲಿಂದ ಜನರುಗಳನ್ನು ಮೈಂಡ್ ವಾಶ್ ಮಾಡಿ, ಮೈಂಡ್ ಡೈವರ್ಟ್ ಮಾಡಿ, ಆ ಬೇಸ್ ಮೇಲೆ ಓಟ್ ಜಗ್ಗೋದು ಪ್ರಯತ್ನ ಇವ್ರು ಮಾಡ್ತಾರೆ. ಬೇರೆ ಯಾವುದು ಇವ್ರ ಕಡೆ ಪರ್ಫೆಕ್ಟ್ ಅಸ್ತ್ರಗಳು ಇಲ್ಲ ಇವ್ರ ಹತ್ರ.
ಅಂದರೆ ನಿಮ್ಮ ಪ್ರಕಾರದಿಂದ ಡೆವಲಪ್ಮೆಂಟ್ ಬಗ್ಗೆ ಧ್ವನಿ ಎತ್ತೋದಿಲ್ಲ, ಬರೀ ಧರ್ಮದ ಬಗ್ಗೆ ಧ್ವನಿ ಎತ್ತಿ ಇವ್ರು ಚುನಾವಣೆ ಆಡೋದು.
ಹೌದು ನೋಡಿರಿ, ನೀವು ಎಲ್ಲಿ ಬೇಕಾದಲ್ಲಿ ನೋಡ್ರಿ, ಧರ್ಮದ ಬಗ್ಗೆ, ಜಾತಿ ಬಗ್ಗೆ, ಅಲ್ಲಿ ಇಲ್ಲಿ ಎಲ್ಲಿ ಬೇಕಲ್ಲೇ ಜಾತಿ ಬಗ್ಗೆ ಇಡೀ ಇಂಡಿಯಾದಾಗ ತಾವೆಲ್ಲ ನೋಡ್ತೀರಿ, ತಮಗೆಲ್ಲ ಗೊತ್ತಿದೆ. ನಾವು ಎಕ್ಸ್ಪ್ಲೇನ್ ಮಾಡಲೇಬೇಕಂತ ಅವಶ್ಯಕತೆ ಇಲ್ಲ. ಆಮೇಲೆ ಜನರೂ ಭಾಳ ಜಾಗೃತರಾಗಿದ್ದಾರೆ, ಎಲ್ಲ ನೋಡ್ತಾ ಇದ್ದಾರೆ. ಈ ಟೈಮ್ ಜನರು ಪಾಠ ಕಲಿಸ್ತಾರೆ ಅಂಥೇಳಿ ನಮ್ಗೆ ಭಾಳ ಹೋಪ್ಸ್ ಇದೆ. ಯಾಕಂದ್ರೆ ಪ್ರತಿ ಟೈಮ್ ಅದಾಗೋದಿಲ್ಲ. ಅಬ್ಕಿ ಬಾರ್ ತೀಸರಿ ಬಾರ್ ಹಂಗೆ ಇರುವುದಿಲ್ಲ. ಅಬ್ಕಿ ಬಾರ್ ದೂಸರಿ ಬಾರ್ ಹೋಗಿ ತೀಸರಿ ಬಾರ್ ಚೇಂಜಸ್ ಆನೆ ಕಾ 100% बोल के हम इस बात पे बोलते हैं.
ಜಿ ಸರ್, thank you, ನಮಸ್ತೆ. ಕೊನೆಯದಾಗಿ ನಿಮಗೆ ಚಿರಪರಿಚಿತ ಇರತಕ್ಕಂಥ 8 ವಿಧಾನಸಭಾ ಕ್ಷೇತ್ರ, ನಿಮ್ಮ ಸೆಂಟ್ರಲ್ ಇನ್ಕ್ಲೂಡಿಂಗ್ ಸೇರಿಸಿ ಎಷ್ಟು ಲೀಡಿಂದ ಗೆಲ್ಲಬಹುದು ಈ ಬಾರಿ ಧಾರವಾಡ ಲೋಕಸಭಾ ಕ್ಷೇತ್ರದಲ್ಲಿ? ಎಷ್ಟು ಲೀಡಿಂದ ತಾವು ಸೋಲಿಸಬಹುದು? ಯಾವ ರೀತಿ ಅಭ್ಯರ್ಥಿ ಬಂದರೆ ಸೋಲಿಸಲಿಕ್ಕೆ ಸೂಕ್ತವಾಗ್ಬೋದು? ಮತ್ತು ಕೊನೆಯದಾಗಿ 8 ವಿಧಾನಸಭಾ ಕ್ಷೇತ್ರದ ಮತದಾರರಿಗೆ ಯಾವ ರೀತಿ ಮೋಟಿವೇಟ್ ಮಾಡ್ತೀರಿ? ಅಲ್ಲಿ ಯುವಕರಿಗೆ, ಕಾರ್ಯಕರ್ತರಿಗೆ ಯಾವ ರೀತಿ ಉತ್ಸಾಹ ತುಂಬ್ತೀರಿ, ಹುಮ್ಮಸ್ಸನ್ನ ತುಂಬ್ತೀರಿ ಈ ಚುನಾವಣೆ ಬಗ್ಗೆ?
ಈ ಚುನಾವಣೆ ಬಗ್ಗೆ ನಮ್ಗೆ ಇನ್ನೂ ಕ್ಯಾಂಡಿಡೇಟ್ ಯಾರು ಅನ್ನೋದು ಗೊತ್ತಾಗಿಲ್ಲ. ಈಗ ಭಾಳ ಶಾರ್ಟ್ಲಿ ನಮ್ಮ ವರಿಷ್ಠರು ಕ್ಯಾಂಡಿಡೇಟ್ ಫೈನಲ್ ಮಾಡ್ತಾರೆ. ಅವ್ರು ಯಾವಾಗಲೂ ಒಂದು ದೂರ ದೃಷ್ಟಿಕೋನ ಇಟ್ಕೊಂಡೇ ಮಾಡ್ತಾರೆ. ಯಾಕಂದರೆ ಎಲ್ಲ ಕಮ್ಯುನಿಟಿಗೆ ಯುನೈಟ್ ಮಾಡಿಕೊಂಡು ನಾವು ಹೋಗಿ ಎಲೆಕ್ಷನ್ ಮಾಡಬೇಕು.
ಹೌದು, ಒಂದೇ ಕಮ್ಯುನಿಟಿಗೆ ಇದನ್ನು ಮಾಡೋಕ್ಕೆ ಬರೋದಿಲ್ಲ.
ಒಂದೇ ಕಮ್ಯುನಿಟಿಗೆ ಸೀಮಿತ ಇರ್ಲಿಕ್ಕೆ ಬರೋದಿಲ್ಲ. ಕಾಂಗ್ರೆಸ್ ಅಂದರೆ ಅದೇ.
ಹೌದು.
ಕಾಂಗ್ರೆಸ್ ಅಂದರೆ ಪ್ರತಿಯೊಂದು ಮನೆ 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 ಮಗಗತೆನೇ ಇರ್ತಾನೆ. ಯಾವುದು ಕಮ್ಯುನಿಟಿ, ಯಾವುದು ಧರ್ಮದಲ್ಲಿ ಹೋಗ್ರಿ, ನಮ್ಗೆ ಗೌರವ ಇದೆ. ಅವ್ರ ಮನೆಯಲ್ಲಿ ಹೋದ್ಕೂಡಲೇ ನಮ್ಗೆ ಏನಿಲ್ಲ ಅಂದರೂ ಅರ್ಜೆಂಟ್ ನೀರಾರು ಕುಡಿಸ್ತಾರೆ ಅವ್ರು.
ಹೌದು.
ಅದೊಂದು ಕಾಂಗ್ರೆಸ್ ಮೇಂಟೈನ್ ಮಾಡ್ಕೊಂಡು ಬಂದಿದೆ. ಕಾಂಗ್ರೆಸ್ ಯಾವಾಗಲೂ ಜನಪರಾಗಿದೆ. ಯಾವುದೋ ಒಂದು ಧರ್ಮ ಜಾತಿ ಸೀಮಿತಗಿಲ್ಲ. ಅದು ನಮ್ಗೆ ಒಳ್ಳೆ ಹೋಪ್ಸ್ ಇದೆ. ನಮ್ಮ ಹೈಕಮಾಂಡ್ ಒಂದು ಒಳ್ಳೆ ಸೀನಿಯರ್ ಮೋಸ್ಟ್ ಕ್ಯಾಂಡಿಡೇಟ್ ಕೊಡ್ತಾರಂಥೇಳಿ. ಯಾವುದು ಕ್ಯಾಂಡಿಡೇಟ್ ಕೊಟ್ಟರು ನಾವು ಆ ಕ್ಯಾಂಡಿಡೇಟ್ ಸಂಬಂಧ ಹಗಲು ರಾತ್ರಿ ದುಡಿಬೇಕಾಕೈತಿ. ಜನರ ಮಧ್ಯೆಯಲ್ಲಿ ನಾವು ಹೋಗ್ತೀವಿ. ಮೇನ್ ನಮ್ಗೆ ಅಸ್ತ್ರ ಇರುವುದು 5 ಗ್ಯಾರಂಟಿಗಳನ್ನು ನಾವು ಕೊಟ್ಟಿದ್ದು. ನುಡಿದಂಥ ಸರ್ಕಾರ ನಮ್ದು ಏನು ನಡೆದಿದೆ, ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರ ಸರ್ಕಾರ, ಅದನ್ನು ನಾವು ಜನರುಗಳಿಗೆ ಭಾಳ ಸ್ಪಷ್ಟವಾಗಿ ಎಕ್ಸ್ಪ್ಲೇನ್ ಮಾಡಬೇಕಾಗ್ತೈತಿ. ಎಷ್ಟು ನಾವು ಅದು ಎಕ್ಸ್ಪ್ಲೇನ್ ಮಾಡಿ ಎಷ್ಟು ಡೋರ್ ಟು ಡೋರ್ ಹೋಗ್ತೀವಿ, ಅದು ನಮ್ಗೆ ಪ್ಲಸ್ ಆಗುತ್ತೆ. ಈ ಟೈಮ್ ಖಂಡಿತವಾಗಿ ನಾವು ಒಂದು ಚೇಂಜಸ್ ಇದೆ, ಕಾಂಗ್ರೆಸ್ದು ಒಂದು ಒಳ್ಳೆ ಗಾಳಿ ಇದೆ, ಕಾಂಗ್ರೆಸ್ ಮೇಲೆ ಮಂದಿ ಖುಷಿದಾರ, ಜನರುಗಳು ಭಾಳ ಖುಷಿದಾರ ಅಂಥೇಳಿ ನಮ್ಗೊಂದು ಹೋಪ್ಸ್ ಇದೆ. ಆ ಹೋಪ್ಸ್ ಇಟ್ಕೊಂಡು ನಾವು ಅವ್ರ ತನಕ ಪರ್ಸ್ನಲಿ ಹೋದ್ಕೂಡಲೇ ಮತ್ತೊಂದು ಸ್ವಲ್ಪ ಅವ್ರು ಬೂಸ್ಟ್ ಆಗಿ ನಮ್ಗೆ ಓಟ್ ಕೊಡ್ತಾರೆ, ನಾವು ಒಳ್ಳೆ ಒಂದು ಲೀಡ್ಲಿಂದ ಗೆಲ್ಬೋದು ಅಂಥೇಳಿ ನಮಗೊಂದು
ವಿಶ್ವಾಸ ಇದೆ.
ವಿಶ್ವಾಸ ಇದೆ.
ಸರಿ ಸರ್, ಕೊನೆಯದಾಗಿ ಏನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀರಿ 8 ವಿಧಾನಸಭಾ ಕ್ಷೇತ್ರದ ಮತದಾರರಿಗೆ, ಅಲ್ಲಿಯ ನಿಮ್ಮ ಜೊತೆ ಬೆಳೆದಿರ್ತಕ್ಕಂಥ, ಅವ್ರ ಜೊತೆ ನೀವು ಬೆಳೆದಿರ್ತಕ್ಕಂಥ ಕಾರ್ಯಕರ್ತರಿಗೆ, ನಿಮ್ಗಿಂತ ಹಿರಿಯರಾಗಿರಲಿ, ನಿಮ್ಗಿಂತ ಕಿರಿಯರಾಗಿರಲಿ, ಅಥವಾ ಯುವ ಘಟಕದ ಯುವಕರಾಗಿರಲಿ, ಸ್ಟೂಡೆಂಟ್ ಘಟಕದ ಸ್ಟೂಡೆಂಟ್ಗಳಾಗಿರಲಿ, ಇವ್ರು ಈ ಎಲ್ಲರಿಗೆ ಏನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀರಿ 5 ಗ್ಯಾರಂಟಿಗಳ ಬಗ್ಗೆ, 5 ಗ್ಯಾರಂಟಿ ಕೊಟ್ಟಿರ್ತಕ್ಕಂಥ ಸರ್ಕಾರದ ಬಗ್ಗೆ, ಈ ಬಾರಿ ಲೋಕಸಭೆಗೆ ಗೆಲ್ಲುವುದು ಬಗ್ಗೆ?
ಮೊಟ್ಟ ಮೊದಲನೇದಾಗಿ 8 ಕ್ಷೇತ್ರದ ಜನಗಳು, ಆಮೇಲೆ ಮತದಾರ ಬಾಂಧವರು, ಅಣ್ತಂಬರು, ಗುರು ಹಿರಿಯರು, ತಂದೆ ತಾಯಿಗಳು ಏನಿದ್ದಾರೆ, ಮೊಟ್ಟ ಮೊದಲನೇದಾಗಿ ನಾನು ಅವ್ರಿಗೆ ಕೃತಜ್ಞತೆಗಳನ್ನು ಸಲ್ಲಿಸ್ತೀನಿ. ಯಾಕಂತಂದರೆ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಅವ್ರು ಇಷ್ಟು ನಂಬಿ, ಇಷ್ಟು ಕಾನ್ಫಿಡೆನ್ಸ್ಲಿಂದ ಕಾಂಗ್ರೆಸ್ ಮೇಲೆ ಒಂದು ಹೋಪ್ಸ್ ಇಟ್ಕೊಂಡು ಏನು ವೋಟ್ಸ್ ಕೊಟ್ಟಿದ್ದಾರೆ, ಅವ್ರ ಬಗ್ಗೆ ನಾವು ಎಷ್ಟು ಕೃತಜ್ಞತೆಗಳನ್ನು ಸಲ್ಲಿಸಿದರೂ ಕಡಿಮೆನೇ. ಮೊಟ್ಟ ಮೊದಲನೇದಾಗಿ ನನ್ನ ಮತದಾರ ಬಾಂಧವ್ರಿಗೆ, ಇಡೀ 8 ಕ್ಷೇತ್ರದ ಜನರುಗಳಿಗೆ ಕಾಂಗ್ರೆಸ್ ಪರವಾಗಿ, ಕಾಂಗ್ರೆಸ್ ಪರಿವಾರ ಪರವಾಗಿ ಅವ್ರಿಗೆ ತುಂಬ ಹೃದಯದಿಂದ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಅವ್ರದ್ದು ಕೈ, ಅವ್ರ ಶಕ್ತಿಲಿಂದ ಇವತ್ತು ನಮ್ಮ ಗೌರ್ಮೆಂಟ್ ನಡೀತಿದೆ, ಕಾಂಗ್ರೆಸ್ ನಡೀತಿದೆ. ಆಮೇಲೆ ಅವ್ರ ಜೊತೆಗೆ ನಾವು ಯಾವಾಗಲೂ ಪ್ರತಿಯೊಂದು ಜಾತಿ ಜೊತೆಗೆ ಬೆರೆತ್ಕೊಂಡು ಅದೀವಿ. ಎಲ್ಲರಿಗೂ ನಾನು ಒಂದು ನಿಮ್ಮ ಮನೆ ಮಗ ಗತೆ ಇದ್ದೀನಿ. ಈ ಬಾರಿ ಮತ್ತೊಮ್ಮೆ ಕಾಂಗ್ರೆಸ್ ಸರ್ಕಾರಕ್ಕೆ ವೋಟ್ ಕೊಟ್ಟು ತಾವೆಲ್ಲರೂ MP ಎಲೆಕ್ಷನ್ಗೆ ನಮ್ಮ ಕಾಂಗ್ರೆಸ್ ಸರ್ಕಾರದ ಕ್ಯಾಂಡಿಡೇಟ್ ಗೆಲ್ಲಿಸ್ತೀರ ಅಂಥೇಳಿ ನಮಗೊಂದು ಭಾಳ ವಿಶ್ವಾಸ ಇದೆ. ತಮ್ಮದು ಶಕ್ತಿ ತಾವು ಕೊಟ್ರೆ ಅಂದ್ರೆ ಮುಂದೆ ನಮ್ಮ ಸಿದ್ದರಾಮಯ್ಯ ಸಾಹೇಬರು ಇನ್ನೂ ಅಷ್ಟು ಇಂಪ್ಲಿಮೆಂಟೇಷನ್ ಭಾಳ ಕೊಡ್ತಾರೆ, ಭಾಳ ಮಾಡ್ತಾರೆ ಅನ್ನೋದು ಒಂದು ಹೋಪ್ಸ್ ಇದೆ. ಈ ಟೈಮ್ ತಾವು ಸೆಂಟ್ರಲಲ್ಲಿ 2 ಟೈಮ್ ಆಗಿದೆ, ಈ ಟೈಮ್ ಸೆಂಟ್ರಲಲ್ಲಿ ತಾವು ಚೇಂಜ್ ಮಾಡಿ ಕಾಂಗ್ರೆಸ್ ಸರ್ಕಾರ, ಇಂಡಿಯಾ ಅಲಯನ್ಸ್ ಸರ್ಕಾರ ತೊಗೊಂಡು ಬಂದ್ರೆ ಒಂದು ಒಳ್ಳೆ ಚೇಂಜಸ್ ಬರ್ತಾವೆ ಅಂಥೇಳಿ ಒಂದು ಹೋಪ್ಸ್ ಇರುತ್ತೆ. ಯಾಕಂದರೆ ಯಾವಾಗಲೂ ಎಲ್ಲೂ ಅಪೋಸಿಷನ್ ಇಲ್ಲ, ಅಲ್ಲೇ ಸರ್ಕಾರ ಸರಿಯಾಗಿ ನಡೆಯೋದಿಲ್ಲ. ಅಂದರೆ ಮಂದಿಗೆ ಅದರದ್ದು ಬೆನಿಫಿಟ್ ಸಿಗಲ್ಲ. ಯಾವಾಗ ಅಪೋಸಿಷನ್ ಸ್ಟ್ರಾಂಗ್ ಇರುತ್ತೆ ಅವಾಗೆ ಡೆಮೊಕ್ರೆಟಿಕ್ ರೂಲೇ ಇದೆ. ಅದು ಡೆಮೊಕ್ರೆಟಿಕ್ ಕಂಟ್ರಿಯಲ್ಲಿ ಇದು ಭಾಳ ಇಂಪಾರ್ಟೆಂಟ್. ಸೊ ಎಲ್ಲಿ ಅಪೋಸಿಷನ್ ಇಲ್ಲ ಅಲ್ಲಿ ಜನರುಗಳಿಗೆ ಬೆನಿಫಿಟ್ ಸೌಲಭ್ಯಗಳು ಸಿಗೋದಿಲ್ಲ.
ಸೌಲಭ್ಯಗಳನ್ನು ಸಿಗೋದಿಲ್ಲ.
ಸೊ ಆಮೇಲೆ ಯಾವಾಗ ನೀವು ಚೇಂಜಸ್ ತೊಗೊಂಡು ಬರ್ತೀರಿ, ಲಾಸ್ಟ್ ಟೈಮ್ ಅವ್ರು ಕೊಟ್ಟಿದ್ದೀಪ್ಪ, ಅವ್ರು ನೋಡೀವಿ, ಈ ಟೈಮ್ ಇವ್ರು ಕೊಡೋಣ ಅಂತ ಏನು ಚೇಂಜಸ್ ತೊಗೊಂಡು ಬರ್ತೀರಿ, ಅವಾಗ ಬದಲಾವಣೆ ಹಾದಿಗೆ ತೊಗೊಂಡು ಬಂದಮೇಲೆ 100% ಯಾವಾಗಲೂ ಅದು ಸೊಸೈಟಿಗೆ ಬೆನಿಫಿಟ್ ಆಗುತ್ತೆ ಅಂಥೇಳಿ ನಾ ಈ ಒಂದು ಸಂದರ್ಭದಲ್ಲಿ ಹೇಳ್ಬೋದು.
ಬದಲಾವಣೆ ಹಾದಿಗೆ. Thank you sir. Farooq Abunavar ಅವರೇ, ಎಷ್ಟೊತ್ತಿನವರೆಗೆ ನಿಮ್ಮ ವಿಚಾರಗಳನ್ನು ಮತ್ತು ಸೆಂಟ್ರಲ್ ಕ್ಷೇತ್ರದಲ್ಲಿ ನಿರಾಸೆ ಆದರೂ ಕೂಡ ಕಾಂಗ್ರೆಸ್ ಪಕ್ಷಕ್ಕೆ ಲೀಡ್ ಕೊಡೋದಲ್ಲಿ ಹಿಂದೆ ಸರಿದಿಲ್ಲ. ಅಂಜುಮನ್ ಚುನಾವಣೆಯಲ್ಲಿ ವಿಜಯಶಾಲಿಯಾದರೂ ಧರ್ಮದ ಬಗ್ಗೆ ಮತ್ತು ಸರ್ವ ಜನಾಂಗದ ಸುಖಿನೋ ಭವಂತು ಅನ್ನುವಂಥ ರೀತಿಯಲ್ಲಿ ಒಂದೇ ಜಾತಿಗೆ ಒಂದೇ ಕಾಸ್ಟಿಗೆ ಸೀಮಿತವಾಗಲಿಲ್ಲ.
ಜಾತಿ ಧರ್ಮ ನಮ್ಮ ಮನೆಯಲ್ಲಿ, ಹೊರಗಡೆ ಇದ್ದಾಗ ಇದು ನನ್ನ ದೇಶ, ಇದು ನನ್ನ ರಕ್ಷಣೆ, ನನ್ನ ತಾಯಿ ಅನ್ನುವಂಥ ಬದುಕಿ ಬಾಳಿರ್ತಕ್ಕಂಥ ಈ ಒಂದು ಸೆಂಟ್ರಲ್ ಕ್ಷೇತ್ರದಲ್ಲಿ ಫಾರೂಕ್ ಅಹಮದ್ ಅಬೂನವರವರ ವಿಚಾರಗಳನ್ನು ಮತ್ತು ನ್ಯೂಸ್ 43 ಇಂಡಿಯಾಗೆ ವಿಶೇಷವಾಗಿ ಈ ಲೋಕಸಭೆ ಚುನಾವಣಾ ಯಾತ್ರಾ ಸಂದರ್ಭದಲ್ಲಿ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಮತ್ತು ಈ ಸಂದರ್ಶನದಲ್ಲಿ ಬಂದು ನಿಮ್ಮ ವೈಯಕ್ತಿಕ ಒಂದು ಕೆಲವೊಂದಿಷ್ಟು ಕಾರಣದಿಂದ ಒಂದು ಕೆಲವೊಂದಿಷ್ಟು ಫಂಕ್ಷನ್ಗೆ ಹೋಗುವಂಥ ಸಂದರ್ಭದಲ್ಲಿ ಇದ್ದರೂ ಕೂಡ ಅದನ್ನು ಡಿಲೇ ಆದರೂ ಕೂಡ ಪರವಾಗಿಲ್ಲ, ಜನರ ಪರವಾಗಿ ಬಂದಿರತಕ್ಕಂಥ ಮೀಡಿಯಾ, ಜನರ ಬಗ್ಗೆ ಕಾಳಜಿ ಬಗ್ಗೆ ಯೋಚನೆ ಮಾಡಲಿಕ್ಕೆ ಒಂದು ಪ್ರಶ್ನೆ ಕೇಳಿ ಬಂದಿರತಕ್ಕಂಥ ಮೀಡಿಯಾಕ್ಕೆ ಅವಕಾಶ ಮಾಡಿಕೊಟ್ರಲ್ಲ, ಇದಕ್ಕೆ ಅತಿ ಹೆಚ್ಚು ಮನದಾಳದಿಂದ ಮತ್ತು ನಮ್ಮ ಮೀಡಿಯಾ ತಂಡದಿಂದ, ನ್ಯೂಸ್ 43 ಇಂಡಿಯಾದ ಪ್ರತಿಯೊಂದು ತಂಡದಿಂದ ನಿಮಗೆ ಹೃದಯಪೂರ್ವಕವಾಗಿ ಅಭಿನಂದಿಸ್ತೇನೆ. ಮತ್ತು ಒಂದಲ್ಲ ಒಂದಿನ ಏನು ಅಂಜುಮನಿ ಇಸ್ಲಾಮಿ ಚುನಾವಣೆಯಲ್ಲಿ ತಾವು ಯಾವ ರೀತಿ ಆಯ್ಕೆಯಾಗಿರಿ, ಆ ರೀತಿ ತಾವು ಕನಸಿನಲ್ಲಿ ಅನ್ಕೊಂಡಿರ್ತಕ್ಕಂಥ ಕ್ಷೇತ್ರದಲ್ಲಿ ಶಾಸಕರಾಗಲಿ, ಜನಪರ ಚಿಂತನೆ, ಜನಪರ ಕಾಳಜಿ, ಜನಪರ ವಿಶ್ವಾಸ ಬಗ್ಗೆ ಧ್ವನಿ ಎತ್ತಲಿ ಅಂಥೇಳಿ ನಮ್ಮ ಮೀಡಿಯಾ ಕಡೆಯಿಂದ ನಿಮಗೆ ಹಾರೈಸ್ತೇನೆ. ಇಷ್ಟೊತ್ತವರೆಗೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ತುಂಬ ತುಂಬ ಧನ್ಯವಾದಗಳು. ನಮಸ್ತೆ, ಜೈ ಹಿಂದ್ ಸರ್.
ನಮಸ್ತೆ.
ವೀಕ್ಷಕರೇ, ಗಮನಿಸಿದ್ರ ಇಷ್ಟೊತ್ತು ಮಾತನಾಡಿರ್ತಕ್ಕಂಥ ಮತ್ತಾರೂ ಅಲ್ಲ, ಸೆಂಟ್ರಲ್ 73ನೇ ಹುಬ್ಬಳ್ಳಿ ಧಾರವಾಡಿನ ಕ್ಷೇತ್ರ ವ್ಯಾಪ್ತಿಯಲ್ಲಿ ಬರುವಂಥ 73ನೇ ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ ಪಕ್ಷದ ಪ್ರಬಲ ಟಿಕೆಟ್ ಸೇವಾ ಆಕಾಂಕ್ಷಿಯಾಗಿರ್ತಕ್ಕಂಥ ಫಾರೂಕ್ ಅಹಮದ್ ಅಬೂನವರವರ ವಿಚಾರಗಳನ್ನು, ಪಕ್ಷ ಯಾವುದಾದ್ರೂ ಆಗಿರಲಿ, ವ್ಯಕ್ತಿ ಯಾವ ಕಾಸ್ಟಿನಿಂದ ಆಗಿರಲಿ, ವ್ಯಕ್ತಿ ಯಾರ ಕಡೆಯಿಂದರಾಗಿರಲಿ, ಅದು ಇರುವುದು ಒಂದೇ. ಚುನಾವಣೆಯ ಸಂದರ್ಭದಲ್ಲಿ ತನ್ನ ಪಕ್ಷದ ಅಜೆಂಡಾ ಮೇರೆಗೆ ಹೋಗೋದು, ಚುನಾವಣೆ ನಂತರ ವಿಜಯಶಾಲಿಯಾದ ಮೇಲೆ ಅಜೆಂಡಾ ಇರಬೇಕಾಗಿದ್ದು ಈ ಕ್ಷೇತ್ರದ 2 ಲಕ್ಷ ಸರ್ವ ಜನಾಂಗದ ಬಗ್ಗೆ ಚಿಂತನೆ ಮಾಡುವ ಬಗ್ಗೆ, ಅಭಿವೃದ್ಧಿಯ ವಿಚಾರದಿಂದ ಈ ಕ್ಷೇತ್ರದಲ್ಲಿ ಬರಬೇಕಾಗಿರ್ತಕ್ಕಂಥ ಕೇಂದ್ರ ಸರ್ಕಾರದ ಬಜೆಟ್ಗಳನ್ನು, ರಾಜ್ಯ ಸರ್ಕಾರದ ಬಜೆಟ್ಗಳನ್ನು ಮಹಾನಗರ ಪಾಲಿಕೆ ವ್ಯಾಪ್ತಿಗೆ ತಂದು ಕೊಡುವಂಥ ಬಜೆಟ್ಗಳಲ್ಲಿ ಪ್ರಯತ್ನ ಮಾಡಬೇಕಾಗಿರ್ತಕ್ಕಂಥ ಈ ಕ್ಷೇತ್ರದ ಪ್ರತಿ ಶಾಸಕರ ವಿಚಾರಗಳನ್ನು, ಅದು ಚುನಾವಣೆ ಸಂದರ್ಭದಲ್ಲಿ ಇವರು ಮಾಡಬೇಕಾಗಿರ್ತಕ್ಕಂಥ ಪಕ್ಷದ ಅಜೆಂಡಾದ ಮೇರೆಗೆ ನಂತರ ಬೇಕಾಗಿರ್ತಕ್ಕಂಥ ಈ ಕ್ಷೇತ್ರ ವಿಚಾರಗಳನ್ನು, ಅಬೂನವರವರ ವಿಚಾರಗಳನ್ನು ಲೋಕಸಭೆ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದಿಂದ ಪ್ರಬಲ ಟಿಕೆಟ್ ಆಕಾಂಕ್ಷಿ ಯಾರೂ ಇರಲಿ, ನಾನು ಸಂಪೂರ್ಣ ಬೆಂಬಲ ಕೊಡುವುದು ನಿಶ್ಚಿತ. ಆದರೆ ನಮ್ಮ ಕಾಂಗ್ರೆಸ್ ಪಕ್ಷ ಗೆಲ್ಲಿಸುವುದು ಫಿಕ್ಸ್. ಅಬ್ ಕಿ ಬಾರ್ 400 ಪಾರ್, ತೀಸ್ರಿ ಬಾರ್ ನರೇಂದ್ರ ಮೋದಿ ಸರ್ಕಾರ ಅಂತ ಏನು ಸ್ಲೋಗನ್ ಕೊಟ್ಟಿದ್ದಾರೆ, ಈ ಸ್ಲೋಗನನ್ನು ಪೆನ್ಸಿಲ್ಲಿ ಬರೆದ್ರೆ ಕಾಟ್ ರಬ್ಬಲ್ಲಿ ಯಾವ ರೀತಿ ನಾವು ತಿದ್ದು ಅಳ್ಕಿಸ್ತೀವಿ, ಆ ರೀತಿ ಈ ಬಾರಿ ಮತದಾರರು ಮತ ಹಾಕೋದ್ರಲ್ಲಿ ತಿದ್ದು ಅಳ್ಕಿಸ್ತಾರೆ.
ನಾವೇನು ನಮ್ಮ ಕಾರ್ಯಕರ್ತ ಸ್ಲೋಗನ್ ಕೊಟ್ಟಿದ್ದಾರೆ ಅಂತ ತಾವು ಹೇಳ್ತಾ ಇದ್ದೀರಿ, ಆ ಸ್ಲೋಗನ್ ನಮಗೆ ಬೇಡ. ನಮಗೆ ಸ್ಲೋಗನ್ ಬೇಕಾಗಿದ್ದು, ನಮ್ಮದು ಅಜೆಂಡಾ ಇರೋದು ಕ್ಷೇತ್ರದ ಡೆವಲಪ್ಮೆಂಟ್ ಅಜೆಂಡಾ. ನಾವು ಹೋಗ್ತಾ ಇರೋದು ಮತದಾರರ ಹತ್ರ ನಾವು ಕೊಟ್ಟಿರ್ತಕ್ಕಂಥ 5 ಗ್ಯಾರಂಟಿ ಯೋಜನೆಗಳನ್ನು, ಮತ್ತು ನಮ್ಮ ಸರ್ಕಾರ ಏನು ಕೊಡ್ತಾ ಇದೆ, ನಾನು ಕೊಡ್ತಾ ಇಲ್ಲ, ನನ್ನ ಕೈಲಿ ಕೊಡ್ತಾ ಇಲ್ಲ, ನಾವು ನೀವು ಕೂಡಿ ಕೊಡಬೇಕಾಗಿರ್ತಕ್ಕಂಥ ತೆರಿಗೆ ಹಣದಿಂದ ಬಂದಿರತಕ್ಕಂಥ ಯೋಜನೆಗಳು. ಹಿಂದಿನ ಬರೆಯಲ್ಲಿ ಯಾವ ಸರ್ಕಾರ ಕೊಡಲಿಲ್ಲ, ಈಗ ನಾವು ಕೊಡ್ತಾ ಇದ್ದೀವಿ. ನಮ್ಮ ಗ್ಯಾರಂಟಿಗಳನ್ನು ಕಾಪಿ ಮಾಡಿರ್ತಕ್ಕಂಥ ಕೇಂದ್ರ ಸರ್ಕಾರ ಮೋದಿ ಗ್ಯಾರಂಟಿ ಅಂತ ಇದೆ. ಇವೆಲ್ಲ ವಿಚಾರಗಳನ್ನು ತಿಳಿಸಿರ್ತಕ್ಕಂಥ ಈ ಕ್ಷೇತ್ರದ ಪ್ರಬಲ ಟಿಕೆಟ್ ಸೇವಾ ಆಕಾಂಕ್ಷಿ ಆಗಿರ್ತಕ್ಕಂಥ ಫಾರೂಕ್ ಅಹ್ಮದ್ ಅಬೂನವರ ವಿಚಾರಗಳನ್ನು ಮತ್ತೆ ಭೇಟಿ ಆಗ್ತೇನೆ. ಅಲ್ಲಿವರೆಗೆ ನೋಡ್ತಾ ಇರಿ news 43 India. ಜೈ ಹಿಂದ್.